Our hearts beat to the city streets. We began to feel the fire. Rise like
खूबसूरत हो आप sir.
the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಸರೋಜಿನಿ ನಗರದ್ದು ವೀಡಿಯೋನೇ ನೋಡಿದರೆ ಅದರದ್ದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಹಾಗೆಯೇ ನಾ ಇವತ್ತಿಂದು ನಾಳೆದು ಎರಡು ಸೇರಿ ಬರುತ್ತೆ. ಯಾಕಂದರೆ ನಾನು ಹೆಂಗೆ ಬೇಕು ಹಂಗೆ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೆ, ಮನೆಗೆ ಹೋಗಿ ಹೇಗಾಗುತ್ತೋ ಹಾಗೆ ಎಡಿಟ್ ಮಾಡೋಣ ಅಂತ. ನನಗೆ ಸರೋಜಿನಿ ನಗರ್ ಬೆಸ್ಟ್ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ಅಲ್ಲ, ಅಲ್ಲಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅದಾದ ನಂತರ ನಾವು ರೂಮಿಗೆ ಹೋದ್ವಿ. ಒಂದು ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡಿದ್ವಿ ಅಷ್ಟೇ. ಆಮೇಲೆ ಮತ್ತೆ ನಮ್ಮ ಹೋಟೆಲ್ ಎದುರುಗಡೆನೆ ಮಾರ್ಕೆಟ್ ಇರುತ್ತಲ್ವ, ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಅದು ನಮ್ಮ ಡೈಲಿ ರುಟೀನ್ ಆಗಿತ್ತು. ದಿನಾ ಸಂಜೆ ನಾನು ನಮ್ಮನೆಯವರು ಏನು ತೊಗೊತೀವೋ ಏನು ಬಿಡ್ತೀವೋ ದಿನಾ ಅಲ್ಲಿ ಓಡಾಡ್ತಾ ಇದ್ವಿ. ಸುಮಾರು ಜನರಿಗೆ ನಾವು ಪರಿಚಯ ಕೂಡ ಆಗಿಬಿಟ್ಟಿದ್ವಿ, ಮಾತಾಡಿಸ್ತಾ ಇದ್ರು ಚೆನ್ನಾಗಿ ಕೂಡ. ಏನೋ ಒಂಥರ. ಮತ್ತು ಸಂಜೆ ಏನು ಮಾಡೋದು, ಟೈಮ್ ಪಾಸ್ ಮಾಡೋಕ್ಕೆ ಎಲ್ಲಿಗೆ ಹೋಗೋಕ್ಕೂ ಆಗಲ್ವಲ್ಲ, ಹಾಗಾಗಿ ಹೋಗ್ತಾ ಇದ್ವಿ. ನೋಡಿ, ನಮ್ಮ ಹೋಟೆಲ್ ಎದುರುಗಡೆ ಸಂಜೆ ಆದ ತಕ್ಷಣ ಹೀಗೆ ಒಳ್ಳೆ ಜಗಮಗ ಜಗಮಗ ಅಂತ ಇತ್ತು. ಡೆಲ್ಲಿ ಒಂಥರ ಚೆನ್ನಾಗಿತ್ತು. ಆದರೆ ನಾವು ಒಂದಿನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ವಿ. ನಾವು ಫ್ರೈಡೇ ಹೊರಡೋದು ಅಂತ ಆಗಿತ್ತು. ಆದರೆ ನಾವು ಸ ನಾನು ಒಂದಿನ ಎಕ್ಸ್ಟೆಂಡ್ ಮಾಡಿಕೊಂಡೆ. ಅಲ್ಲೊಂದು ಸ್ವಲ್ಪ ತಪ್ಪಾಯಿತು ಅನ್ನಿಸ್ತು. ಯಾಕಂದರೆ ನಮ್ಮದು ಒಂದಿನ ಶಾಪಿಂಗ್ಗೆ ಅಂತ ಇಟ್ಕೊಂಡಿದ್ವಲ್ಲ, ಎರಡು ದಿನ ಶಾಪಿಂಗಿಗೆ ಅಂತ ನಾನು ಇಟ್ಕೊಂಡಿದ್ದೆ. ಅದೇ ನಮಗೆ ಗೊತ್ತಿರಲ್ವಲ್ಲ, ಅಲ್ಲಿ ಹೋದಾಗಲೇ ಗೊತ್ತಾಗೋದು ನಾವು ಏನೇನು ತಪ್ಪು ಮಾಡ್ತೀವಿ ಅನ್ನೋದು. ಇಲ್ಲಿ ಎರಡು ದಿನ ಶಾಪಿಂಗ್ ಮಾಡೋಂಥದ್ದು ಏನೂ ಇಲ್ಲ. ಇನ್ನೂ ಒಂದು ಇದೆ ಜಾಗ, ನನಗೆ ಕ್ರಾಕರಿ ಇದನ್ನು ತೊಗೋಬೇಕು ಅಂತ ಇತ್ತು. ಅದು ಗುಡ್ಗಾಂವ್ ಅಂತ ಒಂದು ಇದೆ, ಅಲ್ಲಿ ನಿಮಗೆ ಬಂಜಾರ ಮಾರ್ಕೆಟ್ ಅಂತ ಇದೆ. ಆದರೆ ಅದು ನಮಗೆ ಡೆಲ್ಲಿಯಿಂದ ಸಿಕ್ಸ್ಟೀನ್ ಕಿಲೋಮೀಟ್ರ್ ಆಗುತ್ತೆ. ಅಂದರೆ ನಾವು ಏರ್ಪೋರ್ಟಿಂದ ಸಿಕ್ಸ್ಟೀನ್ ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರ ಹೋಗಬೇಕಾಗಿತ್ತು. ಮತ್ತು ನನಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳಿ ಸುಮ್ಮನೆ ಟ್ಯಾಕ್ಸಿಗೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತ ನಾವು ಅಲ್ಲಿಗೆ ಹೋಗಲಿಲ್ಲ. ಹಾಗೆಯೇ ಕೆಲವೊಂದು ಬಂಜಾರ ಮಾರ್ಕೆಟ್ಗಳು ಕೂಡ ಇದೆ. ಆದರೆ ನಮಗೆ ಎಲ್ಲಿ ಹುಡುಕಿದ್ರೂ ಅಷ್ಟು ಸರಿಯಾಗಿ ಸಿಗಲಿಲ್ಲ. ಮತ್ತು ಕೆಲವೊಬ್ಬರು ನಮಗೆ ಕರೆಕ್ಟಾಗಿರೋ ಮಾಹಿತಿಗಳನ್ನ ಕೂಡ ಕೊಡಲಿಲ್ಲ. ಅದೇ ಗೊತ್ತಿಲ್ಲದೆ ಇರೋ ಊರಿಗೆ ಹೋದರೆ ಈ ಥರದ್ದೆಲ್ಲ ಕೆಲವೊಂದು ಪ್ರಾಬ್ಲಮ್ಗಳು ಆಗುತ್ತೆ. ನನಗಂತೂ ಸಂಜೆ ಆದ ತಕ್ಷಣ ದಿನ ನಮ್ಮೂರಲ್ಲೂ ಈ ಥರದ್ದೊಂದು ಮಾರ್ಕೆಟ್ ಇದ್ದಿದ್ದರೆ ಏನು ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತಾ ಇತ್ತು. ನೋಡಿ, ಫುಲ್ ಸ್ಟ್ರೀಟ್ ಇದೇ ಥರ ಇರ್ತಾಯಿತ್ತು. ಇನ್ನೊಂದು ಸ್ವಲ್ಪ ದೂರದ ತನಕ ಇರ್ತಾಯಿತ್ತು ನೋಡಿ. ನಾನು ದಿನಾ ಹೋಗೋದು, ರೇಟ್ ನೋಡೋದು, ಬಟ್ಟೆಗಳು ನೋಡೋದು, ವಾಪಸ್ ಬರೋದು ಮಾಡ್ತಾಯಿದ್ದೆ. ನೀವೆಲ್ಲ ಎಷ್ಟು ಜನ ನಗ್ತಿರೋ ಏನೋ ಗೊತ್ತಿಲ್ಲ, ನನಗೆ ಒಳ್ಳೆ ಜಾತ್ರೆಗೆ ಒಯ್ದು ಬಿಟ್ಟಂಗೆ ಆಗಿತ್ತು. ನಮ್ಮ ಮನೆಯವರಂತೂ ಕೆಲವೊಂದೆಲ್ಲ ಮುಟ್ತಾನೂ ಇರಲಿಲ್ಲ ಅವರು. ಹೆಣ್ಮಕ್ಳಿಗೆ ಗೊತ್ತಲ್ವಾ, ನಮಗೆ ಈ ಥರದ್ದೆಲ್ಲ ಅಂದರೆ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಕೂಡ ಇಬ್ಬರು ನಮಗೆ ಕನ್ನಡದವ್ರು ಸಿಕ್ಕಿದ್ರು. ಅವರು ಯಾವುದೋ ಊರವ್ರು ಅಂದರು, ನಿಮ್ಮದು ಯಾವ ಊರು ಅಂದರು. ನಾವು ಶಿವಮೊಗ್ಗ ಅಂದ ತಕ್ಷಣ ಓ ಸ್ವರ್ಗದವರಾ ಅಂತ ಕೇಳಿದ್ರು. ನಮ್ಮನೆಯವ್ರು ಯಾವಾಗಲೂ ಒಂದು ಹೇಳ್ತಿರ್ತಾರೆ, ಪ್ರಪಂಚ ತುಂಬ ಸಣ್ಣದು ಕಣೆ ಅಂತಿರ್ತಾರೆ. ನನಗೆ ಅವಾಗ ಅದು ನೆನಪಾಯಿತು ನೋಡಿ. ನಂಗೆ ಎಷ್ಟು ಜನ ಕನ್ನಡದವ್ರು ಸಿಕ್ಕಿದ್ರು ಗೊತ್ತಾ ಡೆಲ್ಲಿಲಿ? ಒಂದು ಮೂರು ಜನ ಇಲ್ಲ ನಾಲ್ಕು ಜನ ಡೆಲ್ಲಿಲಿ ನನಗೆ ಕನ್ನಡದವರು ಸಿಕ್ಕಿದ್ರು. ನಿಜ ಹೇಳ್ತೀನಿ, ನಮ್ಮೂರು ಯಾರಾದರೂ ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಲ್ಲರೂ ಅಷ್ಟೇ, ನಾನು ಎಷ್ಟು ಉತ್ಸಾಹ ತೋರಿಸಿ ಮಾತಾಡ್ತಿದ್ನೋ ಅವರು ಕೂಡ ಉತ್ಸಾಹ ತೋರಿಸಿನೇ ಮಾತಾಡ್ತಾಯಿದ್ರು. ಹಾಗೆಯೇ ನಾವು ಒಂದಿನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ವಲ್ಲ, ಬೇರೆ ಎಲ್ಲೋ ಕಡೆ ಒಂದು ಕಡೆಯೂ ಪ್ಲ್ಯಾನ್ ಮಾಡಿದ್ವಿ. ಆದರೆ ನಮಗೆ ನೆಕ್ಸ್ಟ್ ಡೇ ಫ್ಲೈಟ್ ಇದ್ದಿದ್ದು ಬೇಗ ಇತ್ತು, ಏಯ್ಟ್ ಎಂಟು ಗಂಟೆಗೇನೋ, ಎಂಟು ಕಾಲಿಗೋ ಎಂಟುವರೆಗೋ ಇತ್ತು. ಹಾಗಾಗಿ
मैडम अच्छा मैडम गुड मैडम, उनको फॉलो करो।
Thank you.
ये आपको
हम प्रमो फ्री प्रमोशन करेंगे आपको।
कोई बात नहीं, हम भी फ्री प्रमोशन करेंगे जी आपको। हम चाहेंगे जी आपके ज़्यादा से ज़्यादा फॉलोवर बढ़े, उनको लाइक मिले। मैडम का चैनल नंबर ले लो भाई। मैं ट्राई करूँ ना ट्राई मैं जगह बाहर दिखा ब्लैक भी अवेलेबल सब कुछ।
ನಾನು ಅಲ್ಲಿ ಎರಡು ಟ್ರೈಪೋಡ್ಗಳನ್ನ ತೊಗೊಂಡೆ. ತುಂಬ ಕಡೆ ನೋಡಿದ್ದೆ, ಬಿಟ್ಟಿದ್ದೆ, ಆದರೆ ಇಲ್ಲಿ ತೊಗೊಳ್ಳೋಣ ಅಂತ ತೊಗೊಂಡೆ. ತುಂಬ ಚೆನ್ನಾಗಿರೋದು ಸಿಕ್ತು ನನಗೆ. ನನಗೆ ಈ ಥರ ವೈಟ್ ಶೂ ತುಂಬಾ ಇಷ್ಟ ಆಗಿತ್ತು, ಆದರೆ ನನ್ನ ಸೈಜಲ್ಲಿ ಇರಲಿಲ್ಲ. ಹಾಗಾಗಿ ನಾನು ಆ ವೈಟ್ ಶೂನ ತೊಗೊಳ್ಲಿಲ್ಲ. ಆಗಲೇ ಬ್ಲ್ಯಾಕ್ ಚಪ್ಪಲ್ ಹಾಕ್ದೆಲ್ಲ ಅದನ್ನು ತೊಗೊಂಡೆ ನಾನು, ಯಾಕಂದರೆ ನನಗೆ ಓಡಾಡೋಕ್ಕೆ ತುಂಬ ತ್ರಾಸಾಗ್ತಾಯಿತ್ತು. ಹಾಗಾಗಿ ಅದರಲ್ಲಿ ಎರಡು ಕಲರ್ ಇತ್ತು, ಅದರಲ್ಲಿ ಒಂದು ಕಲರ್ನ ತೊಗೊಂಡೆ. ಇಲ್ಲಿ ಹಾಲನ್ನ ಮಾರ್ತಾಯಿದ್ರು, ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಪ್ಯಾಕೆಟಲ್ಲೇ ಕಟ್ಟಿ ಕಟ್ಟಿ ಇಡ್ತಾಯಿದ್ರು. ಅದನ್ನು ಕೂಡ ಇಲ್ಲಿ ಮಾರ್ತಾಯಿದ್ರು. ಎರಡು ದಿನ ಬಂದರೂ ಇದ್ರ ವಿಡಿಯೋ ಮಾಡಿರಲಿಲ್ಲ, ಆದರೆ ಇವತ್ತು ನಾನು ಮಾಡಿದೆ ನಿಮಗೆ.
Sarojini Nagar shopping ಆಯಿತು ನಮ್ಮದು. ಏನೋ ನಾನು ತುಂಬ ಏನು ತೊಗೊಂಡ್ಲಿಲ್ಲ, ಒಂದು ಸ್ವಲ್ಪ ಮಾತ್ರ ತೊಗೊಂಡೆ. ನಿಮಗೆ ತೋರ್ಸೋಂಥದ್ದು ಏನು ನಾನು ಅಷ್ಟು ಶಾಪಿಂಗ್ ಮಾಡಲಿಲ್ಲ. ನನಗೆ ಯಾಕೆ ಹಂಗೆ ಅನ್ನಿಸ್ತು ಸರೋಜಿನಿ ನಗರ್ ಶಾಪಿಂಗ್ ಅಂದರೆ, ನಮಗೆ ಅದು ಅಲ್ಲ ಅನ್ನಿಸ್ತು. ಯಾಕಂತ ನಮ್ಮ ಇಲ್ಲಿ ಅಷ್ಟು ಚಳಿ ನಮಗೆ ನಮ್ಮೂರಲ್ಲಿ ಇರೋದಿಲ್ಲ. ಹಾಗಾಗಿ ನನಗೆ ಅಲ್ಲಿ ಏನೋ ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ. ಚಿನ್ನಿಗೆ ಒಂದು ಎರಡು ಮೂರು ತೊಗೊಂಡೆ, ಅಷ್ಟು ಬಿಟ್ಟರೆ ಮತ್ತೆ ಏನೋ ನಾನು ಅಲ್ಲಿ ಪರ್ಚೇಸ್ ಮಾಡಲಿಲ್ಲ. ಚಪ್ಪಲ್ಗಳು ತಗೋಬಾ ಅಂತ ಹೇಳಿದ್ಲು ಚಿನ್ನಿ. ಆದರೆ ಅಲ್ಲಿ ಎಲ್ಲದು ಒಂದು ಅಲ್ಲಿ ಆ ಚಪ್ಪಲ್ಗಳು ಮ ಎಲ್ಲದನ್ನು ಕಮ್ಮಿ ಕಮ್ಮಿ ರೇಟಿಗೆ ಮಾಡ್ತಾಯಿದ್ರು. ಆ ಚಪ್ಪಲ್ಗಳು ಮಾತ್ರ ತ್ರೀ ಹಂಡ್ರೆಡು ಟೂ ಫಿಫ್ಟಿ ಆ ರೇಂಜಲ್ಲೇ ಮಾಡ್ತಾಯಿದ್ರು. ನಂಗೆ ಯಾಕೋ ಅಷ್ಟು ಕೊಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ತೊಗೊಂಡ್ಲಿಲ್ಲ. ಇವಾಗ ಸಂಜೆ ಇಲ್ಲಿ ಬಂದು ನಮ್ಮ ನಮ್ಮನೆ ಹತ್ರ ಅಂತೀನಿ, ನಮ್ಮ ರೂಮಿನ ಹತ್ರ ಇರೋ ಇಲ್ಲೂ ಒಂದು ಹಾಗೆ ನಡೆಯುತ್ತೆ ಡೆಲ್ಲಿಲಿ, ಹಾಗೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಸಂಜೆ ಆದ ತಕ್ಷಣ ಎಲ್ಲ ಕಡೆ ಇದು ಮಾರ್ಕೆಟ್ ಏರಿಯಾನೇ ಅಂತೆ. ಸಂಜೆ ಮಾತ್ರ ತುಂಬ ಜನ ಇರ್ತಾರೆ. ಸ್ವಲ್ಪ ಮಾರ್ಕೆಟ್ ಚೆನ್ನಾಗೂ ಕೂಡ ಇದೆ ಇಲ್ಲೂ. ಏನು ಈಗ ನಾವು ಕರ ಕರೋಲ್ ಬಾಗ್ ಹೋಗಿದ್ವಿ ಗೊತ್ತಾ, ಸ್ವಲ್ಪ ಆ ಥರನೇ ಇದೆ ಇಲ್ಲೂ ಕೂಡ. ನಂಗೆ ಕರೋಲ್ ಬಾಗ್ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಅಲ್ಲಿ ಬಾರ್ಗೇನ್ ಕೂಡ ತುಂಬ ಇಲ್ಲ ನಿಮಗೆ, ಕೆಲವೊಂದೆಲ್ಲ ಫಿಕ್ಸ್ ರೇಟೆ. ಇದರಲ್ಲಿ ಚಾಂದಿನಿ ಚೌಕಲ್ಲಿ ಬಾರ್ಗೇನ್ ಕೂಡ ತುಂಬ ಮಾಡ್ಬೋದು. ಕೆಲವೊಂದು ಅಂಗಡಿಗಳಲ್ಲಿ ನಿಮಗೆ ಫಿಕ್ಸ್ ರೇಟ್ ಇರುತ್ತೆ, ನಿಮ್ಮ ಮೇಲೆ ಡಿಪೆಂಡ್. ಎಷ್ಟು ಚೆನ್ನಾಗಿ ಬಾರ್ಗೇನ್ ಮಾಡ್ತೀರಾ ಅಷ್ಟು ವರ್ತು ನಿಮಗೆ. ಹಾಂ, ಅಷ್ಟೇ. ಇದು ನಾನು ಇಲ್ಲಿ ಒಂದು ಟ್ರೈಪೋಡ್ ತೊಗೊಂಡೆ. ಟ್ರೈಪೋಡ್ ಅಲ್ಲ ಇದು, ಸೆಲ್ಫಿ ಸ್ಟಿಕ್ಕೇನೆ. ಆದರೆ ನಾನು ಇದಕ್ಕೆ ನಾನು ಟ್ರೈಪೋಡ್ ಅಂತ ಎರಡು ತೊಗೊಂಡೆ. ಒಂದು ಇದು ಇದೊಂದು ತೊಗೊಂಡೆ ನನಗೆ ಅಂತ ತೊಗೊಂಡಿದ್ದು. ನಾನು ಡೆಲ್ಲಿಗೆ ಬಂದು ಇದೊಂದೇನೆ. ಏನಂತಾರೆ ಇದು, ತುಂಬ ದೊಡ್ಡದಿದೆ ಇದು. ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ನನಗೆ ಇದೊಂದು ಇಷ್ಟ ಆಯಿತು. ತ್ರೀ ಫಿಫ್ಟಿ ಹೇಳಿದ್ರು, ಇಲ್ಲೇ ನಮ್ಮ ರೂಮ್ ಹತ್ರನೇ ತ್ರೀ ಹಂಡ್ರೆಡ್ ಕೊಟ್ಟೆ. ನನಗೆ ಅಂತ ಒಂದು ತೊಗೊಂಡಿದ್ದು ಅಂದರೆ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಅಷ್ಟೇ. ಅದೊಂದೇ ನಾನು ತೊಗೊಂಡಿದ್ದು. ಚಿನ್ನಿದು ನಾನು ತೋರಿಸೋದಿಲ್ಲ, ಅವಳಿಗೆ ಇಷ್ಟ ಆಗೋದಿಲ್ಲ, ನೀನು ನನ್ನ ಬಟ್ಟೆಗಳನ್ನೆಲ್ಲ ತೋರಿಸ್ಬೇಡ ಅಂತ ಹೇಳ್ತಾಳೆ, ಹಾಗಾಗಿ ನಾನು ತೋರಿಸೋದಿಲ್ಲ. ನಾನು ಅಂತ ಏನು ಬಂದು ಶಾಪಿಂಗ್ ಮಾಡ ಇದು ಇಲ್ಲ, ಮಾಡಲಿಲ್ಲ. ಹಂಗಾಗಿ ನಿಮಗೇನೋ ನಾನು ತೋರ್ಸ ಇಲ್ಲ ಅಷ್ಟೇ. ಹಾಗೆ ಇನ್ನೊಂದು ಸಣ್ಣದೊಂದು ಸೆಲ್ಫಿ ಸ್ಟಿಕ್ ತೊಗೊಂಡೆ, ನನಗೆ ಬೇಕಲ್ವ. ಹಾಗಾಗಿ ಎಲ್ಲಿ ತೊಗೋಬೇಕು ಅಂತ ಇದೆ ಗೊತ್ತಾ, ನಾನು ನಿನ್ನೆ ಇದರಲ್ಲಿ ಎಲ್ಲದು ಲೋಟಸ್ ಟೆಂಪಲ್ ಇತ್ತಲ್ವ, ಅಲ್ಲಿ ಮಾರ್ತಾ ಇದ್ರು ಹೊರಗಡೆ. ನಾವು ಕ್ಯೂದಲ್ಲಿ ಇತ್ತಿದ್ವಿ, ಅಲ್ಲಿ ಬೇಗ ಬೇಗ ಬಿಟ್ಬಿಟ್ರು, ಹಾಗಾಗಿ ಹೊರ ಒಳಗೆ ಹೋಗ್ಬಿಟ್ವಿ ನಾವು. ಅಲ್ಲಿ ಅಲ್ಲಿನೂ ಟೂ ಹಂಡ್ರೆಡ್ ರುಪೀಸೇ, ಒನ್ ಫಿಫ್ಟಿ ಕೇಳ್ತಾ ಇದ್ದೆ ನಾನು, ಕೊಡ್ತಿದ್ರಲ್ಲ ಗೊತ್ತಿಲ್ಲ. ಇದನ್ನು ತುಂಬ ಕೇಳಿದ್ವಿ, ಟೂ ಫಿಫ್ಟಿ ಅಂದ್ರು ಅವರು. ಆದರೆ ಆಮೇಲೆ ಸಾರಿ ಟೂ ಫಿಫ್ಟಿ ಹಾಂ ಅಂದರು, ನಾನು ಟೂ ಹಂಡ್ರೆಡ್ ಕೊಟ್ಟು ತೊಗೊಂಡೆ ಇದನ್ನು. ಬೇಡ ಅಂತ ವಾಪಸ್ ಬಂದಿದ್ವಿ. ಆಮೇಲೆ ಮತ್ತೆ ಕರೆದು, ನಾನೇನು ಶಾಪಿಂಗಿಗೆ ನಾವು ಸಾರಿ ನಾನಲ್ಲ, ನಾವೇನು ಶಾಪಿಂಗಿಗೆ ಅಂತ ಬಂದಿದ್ದಲ್ಲ, ನಾವು ಬ ಡೆಲ್ಲಿ ನೋಡೋದಕ್ಕೆ ಅಂತ ಬಂದರು. ಹಂಗೆ ಒಂದು ಇಲ್ಲಿಗೆ ಬಂದಿದ್ವಿ ಅಂದ್ರೆ ಅಲ್ಲಿಗೆಲ್ಲ ಹೋಗ್ಬೇಕಲ್ವ. ಹಾಗಾಗಿ ಕೆಲವೊಂದು ಮಾರ್ಕೆಟ್ಗಳು ಮಾತ್ರ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಹಾಂ, ನೀವು ಬಂದರೆ ನಿಮಗೆ ನಿಮಗೆ ಹಾಂ ಇಲ್ಲಿ ಏನು ಗೊತ್ತಾ, ಚಾಂದಿನಿ ಚೌಕ್ ಆಗಲೇ ಹೇಳಿದ್ದೀನಿ ಅನ್ಸು, ಸರೋಜಿನಿ ನಗರಲ್ಲ, ಯಾಕಂದರೆ ಇನ್ನೂ ಎಡಿಟ್ ಮಾಡೋದ್ರೊಳಗೆ ಹೇಳ್ತಾ ಇದ್ರೆ. ಇಲ್ಲಿ ಬಾಂಬೆ ಸೊ ಡೆಲ್ಲಿಲಿ ಏನಪ್ಪ ಅಂದರೆ ನಿಮಗೆ ಎಲ್ಲ ವಿಂಟರ್ ಕಲೆಕ್ಷನ್ನೇ ಸಿಗೋದು, ಇಲ್ಲಿ ಇದಕ್ಕೆ ಸಿಗೋದು ಅಷ್ಟೇನೆ. ನಮಗೆ ಸೌತ್ ಸೌತ್ ಅವರಿಗೆ ಬೇಕಾಗಿರೋಂಥ ಬಟ್ಟೆಗಳು ನಿಮಗೆ ಏನೂ ಸಿಗಲ್ಲ. ಒಂದು ಜೀನ್ಸ್ ಮೇಲೆ ಹಾಕೋ ಟಾಪ್ ಸಿಗಲಿಲ್ಲ, ಜೀನ್ಸ್ ಇದ್ವು, ಆದರೆ ನನಗೆ ಆ ಸೈಜ್ ಅವಳದು ಗೊತ್ತಾಗ್ತಿರ್ಲಿಲ್ಲಲ್ಲ. ಮತ್ತು ಅವಳು ಏನು ಗೊತ್ತಾ, ಅವ್ರದ್ದು ಇವಾಗೆಲ್ಲ ಸ್ಟೈಲ್ ಬೇರೆ, ಹಾಗಾಗಿ ನಾವು ಜೀನ್ಸ್ ಕೂಡ ತೊಗೊಂಡ್ಲಿಲ್ಲ. ಶ್ರೇಯುಗೂ ಪಾಪ ಏನೂ ತೊಗೊಂಡಿಲ್ಲ. ಇವತ್ತು ಗುರುವಾರ ಶ್ರೇಯು ಫೋನ್ ಮಾಡಿದ್ದ ಅವನಿಗೆ. ನಾವು ಅವತ್ತು ಹೋದಾಗೆ ಹೇಳಿದೆ ಮಗ ಡೆಲ್ಲಿಗೆ ಹೋಗ್ತೀವಿ ಅಂತ ಹೋದ್ಸಲ ಫೋನ್ ಮಾಡಿದಾಗ. ಇವತ್ತು ಅವನಿಗೆ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅವನಿಗೇನು ತೊಗೊಂಡ್ಲಿಲ್ಲ ನಾವು. ಇಲ್ಲೇನು ತೊಗೊಳ್ಳೋಂಥದ್ದು ಆ ಥರದ್ದು ಏನಿಲ್ಲ. ಅದೇ ಸ್ವೆಟರ್ ತೊಗೋಬೇಕು, ಅವನಿರೋದು ಸೌತ್ ಕೇಂದ್ರದಲ್ಲಿ. ಅಲ್ಲಿ ಸ್ವೆಟರ್ ಮೊದಲೇ ಸ್ವೆಟರ್ ಇಲ್ಲದೇನೆ ಬೆವ್ರು ಸಲೆ ಆಗ್ತಾ ಇದೆ, ನಿನ್ನ ಸ್ವೆಟರ್ ಹಾಕೋದು ಹೌದಾ? ಹಾಗಾಗಿ ಅವನಿಗೆ ನಾನು ಏನೂ ತೊಗೊಂಡ್ಲಿಲ್ಲ. ಏನೂ ತೊಗೊಳ್ಳೋಂಥದ್ದು ನನಗೆ ಇಂಪ್ರೆಸ್ ಆಗೋ ಥರ ಏನಿಲ್ಲ.
ನನಗೆ ಇದರಲ್ಲಿ ನೋಡ್ಕೊಂಡು ನಾನು ಬಂದಿದ್ದು ಯೂಟ್ಯೂಬಲ್ಲೆಲ್ಲ, ಅಯ್ಯೋ ಆ ಥರ ಇರುತ್ತೆ ಈ ಥರ ಇರುತ್ತೆ ಅಂತೆಲ್ಲ. ಅದೇ ಜಾಕೆಟ್ಗಳು ಆ ಥರದ್ದೆಲ್ಲ ಇದೆ. ಆದರೆ ಅದೇ ಅಂದಲ್ಲ, ನಮಗೆ ತಕ್ಕಾಗಿರೋ ಬಟ್ಟೆಗಳು ಇಲ್ಲಿ ಇಲ್ಲ ಅಷ್ಟೇ. ನಮಗೇನೀಗ ನಮ್ಮ ಮನೆ ಅಂದರೆ ತುಂಬ ಚೀಪಾಗಿ ಇರುತ್ತೆ. ಹಂಡ್ರೆಡ್ ಫಿಫ್ಟಿ, ಹಾಂ ಫಿಫ್ಟಿ ಫಿಫ್ಟಿಯಿಂದ ಶುರುವಾಗುತ್ತೆ, ಫಿಫ್ಟಿ ಹಂಡ್ರೆಡ್ ಡಿಪೆಂಡ್ಸ್ ನಿಮಗೆ ನೀವು ಹೆಂಗೆ ಬಾರ್ಗೇನ್ ಮಾಡ್ತೀರಾ ಹೆಂಗೆ ಹೆಂಗೆ ಅಂತ. ಕೆಲವೊಂದೆಲ್ಲ ಬೋರ್ಡ್ ಹಾಕಿರ್ತಾರಲ್ವ, ಅದರಲ್ಲಿ ಫಿಕ್ಸ್ ರೇಟ್ ಅದು, ಅದನ್ನು ಅವರು ಕಮ್ಮಿ ಮಾಡೋದಿಲ್ಲ. ತ್ರೀ ಫಿಫ್ಟಿ ಟೂ ಫಿಫ್ಟಿ ಆ ಥರದ್ದೆಲ್ಲ ಅವ್ರು ಕಮ್ಮಿ ಮಾಡೋದಿಲ್ಲ. ಕೆಲವೊಂದೆಲ್ಲ ಕಮ್ಮಿ ಮಾಡ್ತಾರೆ, ಮಾಡೋದೇ ಇಲ್ಲ ಅಂತನೂ ಇಲ್ಲ. ರೋಡ್ ಸೈಡಿಗೆಲ್ಲ ಹಾಕ್ಕೊಂಡಿರ್ತಾರಲ್ಲ ಅದು. ಮತ್ತು ನಾನು ಸರೋಜಿನಿ ನಗರದ್ದು ಹೆಚ್ಚಿಗೆ ವಿಡಿಯೋ ಮಾಡಲಿಲ್ಲ. ನಾನು ಸರೋಜಿನಿ ನಗರದ್ದು ಫುಲ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೆ. ಅಂದರೆ ಒಂದು ವೀಡಿಯೋಕ್ಕಾಗಷ್ಟು. ಅಲ್ಲಿ ನನಗೆ ಎರಡು ಮೂರು ಜನ ಹೆದರ್ಸ್ಬಿಟ್ರು ನಾನು ವಿಡಿಯೋ ಮಾಡೋದು ನೋಡಿ. ಮೇಡಮ್ ದಯವಿಟ್ಟು ನಿಮ್ಮ ಪರ್ಸ್ ಬ್ಯಾಗಲ್ಲಿ ಹಾಕ್ಕೊಳ್ಳಿ, ಮೊಬೈಲ್ನ ಹಾಕ್ಕೊಳ್ಳಿ, ಇಲ್ಲಿ ತುಂಬ ಜನ ಕ ಕಳ್ತನ ಮಾಡೋರು ಇದ್ದಾರೆ ಅಂತ ತುಂಬ ಕೆಲವೊಬ್ರು ಹೇಳಿದ್ರು. ಹಾಗಾಗಿ ಆಮೇಲೆ ಬೇಡ, ಸುಮ್ಮನೆ ನನ್ನ ವಿಡಿಯೋ ಹುಚ್ಚಿಗೆ ನಾನೇನೋ ಕಳ್ಕೊಂಡು ಮತ್ತೆ ಟೆನ್ಷನ್ ಮಾಡ್ಕೊಂಡು ಬರೋದಕ್ಕಿಂತ ನಾನು ವಿಡಿಯೋ ಮಾಡಲಿಲ್ಲ. ಹಾಗಾಗಿ ಹಂಗೆ ಮಾಡಿದೆ ಅಷ್ಟೇ. ನಿಮ್ಗೆ ಯಾರಿಗಾದರೂ ಬರ್ತೀನಿ ಅಂದರೆ ನಿಮಗೆ ವಿಂಟರ್ ಕಲೆಕ್ಷನ್ ಬೇಕು ಅಂದರೆ ಬಂದಾಗ ಬಾ ಇದು ಸಾರಿ ಡೆಲ್ಲಿಗೆ ನೀವು ಅಲ್ಲಿ ಹೋಗಿ, ಆದರೆ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ನೀವು ಕೂಡ, ಹಾಗಾಗಿ ಹೋಗಿ ಬನ್ನಿ. ನಾನು ಹೇಳೋದು ಆದಷ್ಟು ಬೇಗ ಹೋದರೆ ತುಂಬ ಒಳ್ಳೆಯದು. ನಾವು ಹನ್ನೆರಡು ಮುಕ್ಕಾಲು ಹಾಗೇನೋ ಆಗಿತ್ತು ಹೋಗಿದ್ವಿ. ನಮ್ಮನೆಯವ್ರು ಅಂದರು ಏನು ಇಷ್ಟು ಬೇಗ ಬಂದ್ಬಿಟ್ಟೆ ಅಂತ. ನಾವು ನಾಲ್ಕೂವರೆ ಐದು ಗಂಟೆಗೆ ನಾವು ರೂಮಲ್ಲಿ ಇದ್ದೀವಿ, ಐದು ಗಂಟೆ ಒಳಗೆ ರೂಮಲ್ಲಿ ಇದ್ದೀವಿ. ನಮ್ಮದೇನೋ ಊಟನೂ ಮಾಡಿಲ್ಲ. ಇವರು ಅಷ್ಟೇ, ಇವ್ರು ಹೋಗಿ ಏನೋ ಹೊರಗಡೆ ತಿನ್ಕೊಬಂದ್ರು, ನಂಗೆ ಊಟ ಬೇಡ ಅಂದೆ. ನಾನು ಹಣ್ಣು ತರಿಸ್ಕೊಂಡು ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಡಿಟಿಂಗ್ದೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ಇದು ಮಾಡಿ ಎಲ್ಲ ಏನೇನೋ ಮಾಡ್ಕೊತ ಕೂತ್ಕೊಂಡೆ. ಹೀಗಿತ್ತು ನಮ್ಮದು ಸರೋಜಿನಿ ನಗರ್ ಶಾಪಿಂಗ್. ನಿಮಗೆಲ್ಲ ಬೋರ್ ಅಂತ ಅನ್ನಿಸ್ಬೋದು, ಯಾಕಂದರೆ ಏನೂ ನಾನು ತೊಗೊಂಡ್ಲೇ ಇಲ್ಲ. ತೋರ್ಸೋದಕ್ಕೆ ಚಿನ್ನಿಗೆ ಒಂದು ಎರಡು ಮೂರು ತೊಗೊಂಡಿದ್ದೀನಿ ಅಷ್ಟೇ. ಅವಳು ಅಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ತೋರ್ಸೋದಿಲ್ಲ, ಸಾರಿ ಅಷ್ಟೇ. ಮತ್ತು ಕೆಲವೊಬ್ರು ಹೇಳ್ಬಿಡ್ತೀರಾ ನೀವು ತೋರ್ಸೋದಿಲ್ಲ ಅಂದಮೇಲೆ ಯಾಕೆ ಹೇಳಕ್ಕೆ ಹೋದ್ರಿ ಅಂತ, ಅದು ಹೇಳ್ತೀನಿ ಅಷ್ಟೇ. ಅದೇ ನಾಳೆ ಇನ್ನೆಲ್ಲಿಗೆ ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಅದೇ ನಾಳೆ ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ತೋರಿಸ್ತೀನಿ, ನೋಡೋಣ. ವೀಡಿಯೋಗಳು ಹೆಂಗೆ ಹೆಂಗೆ ಎಡಿಟ್ ಮಾಡ್ತೀನೋ ಏನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಂಗೆ ಈಗಲೇ ಟೆನ್ಷನ್ ಆಗ್ತದೆ ಹೆಂಗೆ ಮಾಡ್ತಾ ಮಾಡ್ತೀನಪ್ಪ ಅಂತ. ಅದೇ ಈಗ ನಾವು ಊಟ ಮಾಡ್ಕೊಂಡು ಬರ್ತೀವಿ. ಊಟ ಅದೇ ದಾಲ್ ಮತ್ತು ಇದನ್ನೇ ತೊಗೊಂಡು ಊಟ ಮಾಡ್ಕೊಂಡು ಹಾಗೆ ಬಂದು ಒಂಚೂರು ಸ್ನಾನ ಮಾಡಿಸ್ ಮಾಡ್ಕೊತೀನಿ. ಬಿಸಿನೀರು ಬಿಡ್ಸೋಕೆ ಹೇಳಿದ್ದೀನಿ, ಆಮೇಲೆ ಮಾಡ್ಸ ಅಂತ ಹೇಳಿದರೆ ಬಿಸಿನೀರು ಬಿಟ್ಟ ಮೇಲೆ ಸ್ನಾನ ಮಾಡಿ ಆರಾಮಾಗಿ ಮಲಗ್ತೀನಿ. ಬೆಳಗ್ಗೆ ಆರಾಮಾಗಿ ಹೇಳ್ತೀನಿ. ಇವತ್ತು ನಾಳೆ ಬೆಳಗ್ಗೆ ಲೇಟಾಗಿ ಹೋಗೋಣ ಅಂತ ಹೇಳಿದ್ದೀನಿ. ಇವತ್ತು ಬೆಳಗ್ಗೆ ಬೇಗ ಹೋಗಿದ್ದಕ್ಕೆ ನಮಗೆ ಅಲ್ಲಿ ಶಾಪಿಂಗ್ದು ಸರಿನೇ ಅನ್ನಿಸ್ಲಿಲ್ಲ. ಅಲ್ಲಿ ಹೋಗಿ ಕಾದು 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 ಸಾಕದಂಗೆ ಆಗ್ಬಿಡ್ತು. ಹಾಗಾಗಿ ಅದೇ ಮತ್ತೆ ನಾಳೆ ಇನ್ನು ಎಷ್ಟು ಸೆಕ್ಯೂರಿಟಿ ಇರುತ್ತೋ ಏನೋ ಅನ್ನೋದನ್ನು ನೋಡಿಕೊಂಡು, ಎಲ್ಲೆಲ್ಲಿ ಇಲ್ಲ ಅನ್ನೋದನ್ನು ಕೂಡ ಕೇಳಿಕೊಂಡು ಹೊರಡ್ತೀವಿ.
ಹೋಟೆಲವ್ರು ಏನಾದರೂ ಪಾಪ ನಮ್ಮಂಥ ವೆಜ್ ತಿನ್ನೋರು ಬಂದರೆ ಅವ್ರು ಹೋಟೆಲಿಗೆ ಇನ್ನು ಸೇರಿಸಲ್ಲ ಅನಿಸುತ್ತೆ. ಹೋಗೋ ತನಕನೂ ಎರಡು ಬಿರಿಯಾನಿ ತಿಂದಿದ್ದೀವಿ ನಾನು ನಮ್ಮ ಯಜಮಾನ್ರು. ಅದಾದ ನಂತರ ದಾಲು ರೈಸು ಬಿಟ್ಟು ಇನ್ನೇನೇನು ನಾವು ಮುಟ್ಟಿಲ್ಲ. ಆದ್ರೂ ನನ್ನ ಪರಿಸ್ಥಿತಿ ಹೆಂಗಾಗಿತ್ತು ಅಂತ ನಿಮಗೆ ಆಮೇಲೆ ಗೊತ್ತಾಗುತ್ತೆ. ನಾವು ಯಾವಾಗಲೂ ಬೇಗ ಏಳುವರೆ ಎಂಟು ಗಂಟೆಗೆಲ್ಲ ಹೋಟೆಲಿಗೆ ಹೋಗ್ತಿದ್ವಿ. ಅಷ್ಟೊತ್ತಿಗೆ ಒಂದು ಹುಳ ಇರ್ತಿರಲಿಲ್ಲ. ನಾನು ನಮ್ಮ ಯಜಮಾನ್ರು ಇಬ್ಬರೇ ಇರ್ತಿದ್ವಿ. ಯಾವಾಗಾದರೂ ಒಂದೊಂದು ಸಲ ಯಾರಾದರೂ ಇರ್ತಿದ್ರು. ಇವತ್ತು ಸೂಪ್ ತೊಗೊಳ್ಳೋಣ ಅಂತೇಳಿ ಸೂಪ್ ತೊಗೊಂಡ್ವಿ.
ಅದರಲ್ಲೂ ಕೂಡ ಮಶ್ರೂಮ್ ಇತ್ತು. ನಾನು ಮಶ್ರೂಮ್ ತಿನ್ನೋದಿಲ್ಲ. ನಾನೊಂದು ಎರಡು ಮೂರು ಸಿಪ್ ಕುಡಿದೆ, ಆನಂತರ ನನಗೆ ಮಶ್ರೂಮ್ ಸಿಕ್ತು. ಆಮೇಲೆ ನಾನು ಅದನ್ನು ಕೂಡ ಕುಡಿಲಿಲ್ಲ. ನಮ್ಮಲ್ಲಿ ಮಶ್ರೂಮ್ ವೆಜ್ ಅಂತಾರೆ, ಆದರೆ ನಾವು ಯಾವತ್ತೂ ಮಶ್ರೂಮ್ನ ತಿನ್ನದೇ ಇರೋದ್ರಿಂದ ನಾವು ಅದನ್ನು ನಾನ್ ವೆಜ್ ಅಂತ ಕನ್ಸಿಡರ್ ಮಾಡ್ತೀವಿ. ನಮ್ಮ ಮನೆಯವ್ರು ಅದೇ ಅಂತಿದ್ರು, ಅದು ಯಾವ ಆ್ಯಂಗಲಲ್ಲಿ ನಿನಗೆ ನಾನ್ ವೆಜ್ ಅನಿಸುತ್ತೆ ಅಂತಿದ್ರು. ಏನೋ ಗೊತ್ತಿಲ್ಲ, ನಾವು ಮುಂಚೆಯಿಂದನೂ ಅದನ್ನು ತಿನ್ನದೇ ಇರೋದಕ್ಕೆ ನನಗೆ ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನೊಂದು ಎರಡು ಮೂರು ಸಿಪ್ ಕುಡಿಯೋದಕ್ಕೂ ನನಗೆ ಮಶ್ರೂಮ್ ಸಿಕ್ತು. ಆಮೇಲೆ ನಾವು ಅವ್ರನ್ನ ಕರೆದು ಕೇಳಿದ್ವಿ, ಮಶ್ರೂಮ್ ಹಾಕಿದ್ದೀರಾ ಅಂತ. ಹೌದು ಅಂದರು. ಅವರಿಗೆ ಒಂದು ಸಲ ತಲೆ ತಿರುಗ್ತೇನೆ, ಇಂಥ ಹುಚ್ಚರೆಲ್ಲ ಬಂದರೆ ನಾವು ಹೋಟ್ಲೇ ಮುಚ್ಚಬೇಕು ಅಂತ. ಆಮೇಲೆ ನಾನು ಅದನ್ನು ಕುಡಿಲಿಲ್ಲ, ನಮ್ಮ ಮನೆಯವ್ರು ಕುಡಿದ್ರು. ಆದರೆ ಸೂಪ್ ಮಾತ್ರ ತುಂಬ ಚೆನ್ನಾಗಿತ್ತು. ಯಾಕಂದರೆ ಅಲ್ಲಿ ತುಂಬ ಚಳಿ ಇರೋದ್ರಿಂದ ಈ ಥರ ಬಿಸಿ ಬಿಸಿ ಇದು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ನಾನು ಸೂಪ್ ಕುಡಿಯೋದು ನೋಡಿ ನಮ್ಮ ಮನೇಲಿ ಖುಷಿ ಆಯ್ತಂತೆ, ಇವಳು ಏನು ಮಧ್ಯಾಹ್ನನೂ ನಾನು ಏನೂ ತಿಂದಿರಲಿಲ್ಲ, ಅವ್ರೇನಾದ್ರು ತಿನ್ಕೊಂಡು ಬಂದಿದ್ದರು. ನಂಗೆ ಆ ಸೂಪ್ ಸಿಕ್ಕಿದ್ದು ನೋಡಿ ಖುಷಿ ಆಯಿತು. ಆದರೆ ಅದು ಸಿಕ್ಕ ಮೇಲೆ ನಾನು ಆ ಸೂಪನ್ನು ಕೂಡ ಕುಡಿಲಿಲ್ಲ. ನೀವೆಲ್ಲ ನಗ್ತೀರಾ ಅನಿಸುತ್ತೆ, ಕೃಪಾ ಡೆಲ್ಲಿಗೆ ಹೋಗಿ ಅದು ಇದು ತಿಂತಾರೆ ಅಂದ್ಕೊಂಡ್ರೆ ಬರೀ ಇದೆ ಅಂತ ರೈಸು ದಾಲು ತಿನ್ಕೊಂಡು ಬಂದಿದ್ದಾರೆ ಅಂತ. ಇವತ್ತು ದಾಲ್ ಏನಾದರೂ ಸ್ಪೆಷಲಾಗಿ ಮಾಡಿಕೊಡಿ ಅಂತಿದ್ರು ನಮ್ಮ ಮನೆಯವರು. ಅವ್ರು ಏನು ಗೊತ್ತಾ, ಮೇಲೊಂಚೂರು ಬೆಣ್ಣೆ ಹಾಕಿ ಕೊಟ್ಟಿದ್ರು, ಅದೇ ಅದು ಸ್ಪೆಷಲ್. ಆದರೆ ಅನ್ನ ಮಾತ್ರ ಒಳ್ಳೆ ಮಂಡಕ್ಕಿ ಇದ್ದಂಗೆ ಇರೋದು, ಗಂಟ್ಲಲ್ಲಿ ನುಂಗಕ್ಕೆ ಆಗ್ತಿರ್ಲಿಲ್ಲ, ಗಟ್ಟಿ ಗಟ್ಟಿ ಇರೋದು. ಬೆಳಗ್ಗೆ ಇದು ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಟೀ ತಂದು ಕೊಟ್ಟರು ನಮ್ಮ ಮನೆಯವರು. ನಾನಿವತ್ತು ಕೆಳಗೂ ಹೋಗಲಿಲ್ಲ, ಸ್ವಲ್ಪ ಎಡಿಟಿಂಗ್ ಬಾಕಿ ಇತ್ತು, ಹಾಗಾಗಿ ಎಡಿಟಿಂಗ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಕೆಳಗೆ ಹೋಗಿ ಅವ್ರದ್ದೊಂದು ಸಲ ತಿಂಡಿ ಆಗಿ ನನಗೆ ಟೀ ಕೂಡ ಬಂತು.
Hello, good morning. ಇವತ್ತು ಲಾಸ್ಟ್ ಡೇ ನಮ್ಮದು ಡೆಲ್ಲಿ ಟ್ರಿಪ್ ಹೋಗೋದು. ಇವತ್ತು ಕೂಡ ಹಾಗೆ ಸ್ವಲ್ಪ ನೋಡೋದು ಡೆಲ್ಲಿ ಏನೇನಿದೆ ಏನು ಎತ್ತ ಅಂತ ಹೇಳಿ. ಇವತ್ತು ಶಾಪಿಂಗ್ ಸ್ಟ್ರೀಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಹೇಳ್ತಾಯಿದ್ರು ಇಲ್ಲಿಂದ ಹತ್ತಿರ ಆಗುತ್ತಂತೆ, ಮೂರ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಮ್ಮನೆಯವ್ರು ಬೆಳಗ್ಗೆ ಹೋಗಿ ನನಗೆ ಟೀ ತಂದುಕೊಟ್ರು. ಟೀ ತಂದ್ಕೊಡೋದಕ್ಕೆ ಅಂತ ಮುಂಚೆನೂ ಅವ್ರು ಹೋಗಿ ಏನೋ ತಿನ್ಕೊಬಂದಿದ್ದಾರೆ, ಸಮೋಸಾನ ಎಂಥದ್ದು ತಿನ್ಕೊಬಂದೆ ಅಂದ್ರಪ್ಪ. ತಿನ್ಕೊಂಡು ಬಂದಿದ್ದಾರೆ ಬೆಳಗ್ಗೆ ತಿಂಡಿನೂ ಅವರು. ಅವರು ಹಾಗೇನೆ ಬೆಳಗ್ಗೆ ನಾನೊಂದು ಸಲ ಬಿಟ್ಟು ಅವ್ರು ಹೋಗಿ ಅವ್ರಿಗೆ ಏನೇನು ಬೇಕೋ ಅದನ್ನ ತಿನ್ಕೊಂಬರ್ತಾರೆ. ನಾನು ಹೋಗಲಿಲ್ಲ. ಇವತ್ತು ಟೀನೂ ಅಷ್ಟೇ, ಅವ್ರು ತುಂಬ ಶುಂಠಿ ಹಾಕಿ ಮಾಡಿಕೊಡ್ತಾರೆ. ಅದಕ್ಕೆ ಇಲ್ಲಿ ಟೀಗೆ ಶುಂಠಿ ಬೇಡ, ಸ್ವಲ್ಪ ಕಮ್ಮಿ ಹಾಕಿ, ಅಲ್ಲ ಶುಂಠಿನೇ ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಪಾಪ ನನಗೆ ಅಂತ ಟೀ ಮಾಡಿ ಕೊಟ್ಟಿದ್ರು ಅವರು. ಟೀ ಕುಡ್ದು ನಾನು ಕುಡ್ದೆ ನಾನು ಬೆಳಗ್ಗೆ. ನೀರು ಕುಡ್ದಿಲ್ಲ ನಾನು. ಇದು ಕೆಟಲ್ ಏನು ಗೊತ್ತಾ, ಬಿಸಿ ನೀರು ಕಾಯಿಸಿದ ತಕ್ಷಣ ಒಂಥರ ಕೆಳಗಡೆ ಕಪ್ಪು ಬಿಡ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ಫಸ್ಟ್ ಒಂದಿನ ಚೆನ್ನಾಗಿತ್ತು, ಆಮೇಲೆಲ್ಲ ಯಾಕೋ ಅದು ಒಂಥರ ಕಪ್ಪು ಕಪ್ಪು ಬಿಡ್ತಾ ಇತ್ತು. ಅದಕ್ಕೆ ನಾನು ನೀರು ಕಾಯಿಸ್ಕೊಂಡ್ಲಿಲ್ಲ, ಹಾಗೇನೆ ನೀರು ಕುಡ್ದೆ. ನನಗೆ ನೀರು ಕುಡ್ದಿದ್ದೀನಿ ಅನ್ನೋ ಒಂಥರ ಸಮಾಧಾನನೇ ಅನ್ನಿಸ್ತಾ ಇಲ್ಲ. ನೀರು ಕುಡಿಯೋದೇ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಇಲ್ಲಿ ಬಂದಾಗಿಂದ. ಈಗ ನಮ್ಮ ಮನೆಯವರು ತಿಂಡಿ ತಿನ್ನೋದಕ್ಕೆ ಅಂತ ಹೋದರು.
ಅವರಿಗೆ ಚೋಲೆ ಬತ್ತುರೆ ತಿನ್ಬೇಕಂತೆ. ನನಗೆ ಆ ಚೋಲೆ ಬತ್ತುರೆ ತಿಂದು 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 ಒಂಥರ ನಂಗೆ ಅಲ್ಲಿ ಒಳಗೆ ಹೋದರೂ ಒಂಥರ ವಾಮಿಟ್ ಬಂದಂಗೆ ಅನಿಸ್ತೈತಿ. ಬೆಳಗ್ಗೆ ನನಗೆ ಅದು ಅಭ್ಯಾಸ ಇಲ್ಲಲ್ಲ, ಹಂಗಾಗಿ ನಾ ದಿನ ಒಂದೊಂದೇ ತಿಂತಾಯಿದ್ದೆ ಚೋಲೆನ. ಅವ್ರು ಒತ್ತಾಯಕ್ಕೆ ತಿಂತಾಯಿದ್ದೆ. ಇಲ್ಲ ಅಂದರೆ ಅದೇ ದ ಏನದು ರಾಜ್ಮಾ ಚಾವಲ್ ಸಿಗುತ್ತೆ, ಇಲ್ಲ ಕಡಿ ಚಾವಲ್ ಸಿಗುತ್ತೆ. ಅದು ಬೆಳಗ್ಗೆ ಮುಂಚೆ ನಂಗೆ ಒಂಥರ ಊಟ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಂಗೆ ಅದು ಸೇರ್ತಾ ಇಲ್ಲ. ದೋಸೆ ಇಡ್ಲಿ ಆ ಥರದ್ದೆಲ್ಲ ಸಿಗೋಂಥ ಹೋಟೆಲ್ಗಳು ಇಲ್ಲಿ ಯಾವುದೂ ಹತ್ತಿರ ಇಲ್ವೂ ಇಲ್ಲ, ಎಲ್ಲ ಈ ಥರದ್ದೇ ಇರೋದು. ಹಾಗಾಗಿ ನನಗೆ ಊಟ ತಿಂಡಿಗೆ ಒಂದು ಸ್ವಲ್ಪ ಅಂದರೆ ಬೆಳಗ್ಗೆ ಟೈಮು ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಮಧ್ಯಾಹ್ನ ನಾವು ಊಟನೇ ಮಾಡಿಲ್ಲ ಇಲ್ಲಿ ಬಂದಾಗಿಂದ ಒಂದು ದಿನಾನೂ, ನಮಗೆ ಟೈಮೇ ಸಿಕ್ಕಿಲ್ಲ. ಅದು ಇದು ಹಾಳು ಮುಳು ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊತೀವಿ, ಇಲ್ಲ ಲಸ್ಸಿ ಕುಡಿತೀವಿ, ಆ ಥರ ಏನಾದರೂ ಒಂದು ಫ್ರೂಟ್ಸ್ ತಿಂತೀವಿ, ಆ ಥರ ಮಾಡಿ ಹೊಟ್ಟೆ ತುಂಬಿಸ್ಕೊತಾ ಇದ್ದೀವಿ. ನೆನ್ನೆನೂ ಅಷ್ಟೇ ಮಧ್ಯಾಹ್ನ ಊಟ ಮಾಡಿರಲಿಲ್ಲಲ್ಲ, ಹಣ್ಣು ತಂದು ಕೊಟ್ಟರು ಹಣ್ಣು ತಿಂದೆ. ಈಗಲೂ ಅಷ್ಟೇ ಏನು ಬೇಕು ಅಂದರು ನನಗೆ ಎರಡು ಬಾಳೆಹಣ್ಣು ತಂದು ಕೊಡಿ ಅಂತ ಅಂದೆ, ನಾನು ಹಣ್ಣು ತಿಂತೀನಿ. ಮಧ್ಯಾಹ್ನನೂ ನನಗೆ ಊಟ ಇರೋದಿಲ್ಲ ಇವತ್ತು. ನಮಗೆ ಪ್ರಾಪರಾಗಿ ಬೇಕಾಗಿರೋಂಥ ಊಟಗಳು ಸಿಗೋದಿಲ್ಲ. ಅದೇ ರಾತ್ರಿ ಒಂದು ಇಲ್ಲಿ ರೈಸ್ ಮತ್ತು ದಾಲ್ ತುಂಬ ಚೆನ್ನಾಗಿ ಕೊಡ್ತಾರೆ, ಒಂದು ಉಪ್ಪಿನಕಾಯಿ ಕೊಡ್ತಾರೆ. ನಮ್ಮ ಕಡೆಗಿಂತ ಉಪ್ಪಿನಕಾಯಿ ಅಷ್ಟು ಚೆನ್ನಾಗಿದೆ ಇಲ್ಲಿ. ಅದೊಂದು ಅದನ್ನೇ ದಿನಾ ರಾತ್ರಿ ಅದನ್ನೇ ತಿಂತಾ ಇದ್ದೀವಿ. ನಿನ್ನೆ ಒಂದು ಸೂಪ್ ಕುಡಿದ್ವಿ ಅಷ್ಟೇ, ಬೇರೆ ಏನು ಬೇಡ ಅಂತ. ಬಿರಿಯಾನಿ ಎಲ್ಲ ತಿಂದರೆ ಏನು ಗೊತ್ತಾ, ಅದು ನಮಗೆ ಓಡಾಡಿರ್ತೀವಿ, ಅದು ತುಂಬ ಮಸಾಲ ಮಸಾಲ ಅನ್ಸುತ್ತೆ. ಫಸ್ಟ್ ದಿನ ತಿಂದ್ವಿ, ಆಮೇಲೆ ನನಗೆ ಯಾಕೋ ಬೇಡ ಅನ್ನಿಸ್ತು. ಅದು ಹೊಟ್ಟೆ ಚೆನ್ನಾಗಿರ್ಬೇಕು, ಹೊರಗಡೆ ಬಂದಾಗ ಆದಷ್ಟು ಹೊಟ್ಟೆ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಏನು ಹಾಳು ಮುಳು ತಿನ್ನೋದಿಲ್ಲ, ಸ್ವಲ್ಪ ಸ್ವಲ್ಪ ತಿಂತೀನಿ. ಮತ್ತು ಹೊಟ್ಟೆ ತುಂಬ ತಿಂದ್ಬಿಟ್ರೆ ಏನು ಗೊತ್ತಾ, ಓಡಾಡೋಕ್ಕೆ ಒಂಥರ ಆಲಸ್ಯ ಥರ ಆಗ್ಬಿಡುತ್ತೆ, ಏನು ಕೆಲಸನೂ ಇರಲ್ಲಲ್ಲ. ಹಾಗಾಗಿ ಹೊಟ್ಟೆನ ಅರ್ಧ ಖಾಲಿ ಇಟ್ಕೊಂಡ್ಬಿಡ್ತೀನಿ ನಾನು ಆರಾಮಾಗಿ. ಬರೀ ಆ ಥರದ್ದು ಫ್ರೂಟ್ಸು ಆ ಥರ ಏನಾದ್ರು ತಿಂದು ಹಿಂಗೆ ಮ್ಯಾನೇಜ್ ಮಾಡ್ತೀನಿ. ಈಗ ನಮ್ಮ ಮನೆಯವ್ರು ನಾನು ಬಿಟ್ಟು ಹೋಗಿದ್ದಾರೆ. ಫುಲ್ಲು ಡ್ರೈ ಆಗುತ್ತೆ ಇಲ್ಲಿ, ಚಳಿ ಇರೋದಕ್ಕೋ ಏನೋ ಗೊತ್ತಿಲ್ಲ. ಎರಡು ಸಲ ವ್ಯಾಸ್ಲಿನ್ ಹಚ್ಚಿದ್ರು ಒಂಥರ ಡ್ರೈ ಡ್ರೈ ಥರ ಫೀಲ್ ಆಗುತ್ತೆ ಅಷ್ಟೇ. ಬಂದು ಇವತ್ತು ಬೆಳಗ್ಗೆನೇ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ನಮಗೆ ನಾಲ್ಕು ಮುಕ್ಕಾಲಿಗೆ ಕಾರ್ ಬರುತ್ತೆ. ಅಂದರೆ ಇವಾಗ ಸೆಕ್ಯೂರಿಟಿ ದೃಷ್ಟಿಯಿಂದ ಮೂರು ಗಂಟೆ ಮುಂಚೆ ಬನ್ನಿ ಅಂತ ಹೇಳಿದ್ದಾರೆ ಏರ್ಪೋರ್ಟಿಗೆ. ನಮಗೆ ಎಂಟು ಗಂಟೆಗೆ ಎಂಟು ಹತ್ತಕ್ಕೇನೋ ಫ್ಲೈಟ್ ಇದೆ, ಆದರೆ ನಮಗೆ ಮೂರು ಗಂಟೆ ಮುಂಚೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ಬೇಗ ಹೋಗ್ಬೇಕು. ಮೆಸೇಜ್ ಬರ್ತಾ ಇದೆ ಇಂಡಿಗೋದವ್ರದಿಂದ.
ಇವತ್ತು ನಮ್ಮ ಮನೆಯವರಿಗೆ ಆಲೂ ಪರಾಟ ಸಿಕ್ಕಿತ್ತಂತೆ. ಇಷ್ಟು ದಿನ ಹುಡುಕ್ತಾ ಇದ್ವಿ, ಅದು ಎಲ್ಲೂ ಸಿಗ್ತಿರ್ಲಿಲ್ಲ ನಮಗೆ. ತಾವು ತಿನ್ಕೊಂಡು ನನಗೂ ಕೂಡ ಚೆನ್ನಾಗಿದೆ ತೊಗೊಂಬರ್ಲಾ ಅಂತ ಫೋನ್ ಮಾಡಿದ್ರು. ಆಮೇಲೆ ತನ್ನಿ ಅಂತ ಅಂದೆ. ಅದಕ್ಕೆ ಗ್ರೀನ್ ಚಟ್ನಿ ಕೊಟ್ಟಿದ್ದರು, ಆಮೇಲೆ ಅದಕ್ಕೇನೋ ಒಂದು ಬಾಜಿನೂ ಕೊಟ್ಟಿದ್ದರು. ಆದರೆ ಆಲೂ ಪರಾಟ ಮಾತ್ರ ತುಂಬ ಚೆನ್ನಾಗಿತ್ತು. ಯಾವಾಗ ನಾನು ಆಲೂ ಪರಾಟ ಮಾಡಿದ್ರು ಇಷ್ಟು ಚೆನ್ನಾಗಿ ಬರೋದೇ ಇಲ್ಲ. ನಾನು ಆಲೂ ಪರಾಟ ಒಂದು ತಿಂದೆ.
ನಮ್ಮನೆಯವ್ರು ವಿಚಿತ್ರ ಆಗಿದ್ದಾರೆ ಅಲ್ಲ, ನೀವು ತಿಂದು ಬಂದು ಹಾಂ ಹಾಂ ಮತ್ತೆ ಅಲ್ಲೋಡಿ, ಅಲ್ಲೊಂದು ಬೆಳಗ್ಗೆ ಒಂದ್ಸಲ ತಿಂಡಿ ಆಗಿದೆ, ಈಗ ಹೋಗಿ ಒಂದು ಆಲೂ ಪರಾಟ ತಿಂದಿದ್ದಾರೆ, ಆಮೇಲೆ ಇನ್ನೊಂದು ಮತ್ತಲ್ಲಿ ಮತ್ತೆ ತಿನ್ಬೇಕಂತೆ.
ಟೀ ಕುಡಿದು ಟೀ ಅಲ್ಲೇ ಟೀ ಕುಡಿದು ಒಂದು ಬಿಸಿ ತಗೊಳ್ಳೋಣ ಅಲ್ಲೇ. ಮತ್ತೆ ತಿಂದರೆ ಸಾಯಂಕಾಲ ತನಕ ತಿನ್ನಲ್ಲ ನಾವು.
ಹ್ಞೂ ಅದೇ ನಮ್ದು ಏನಾಗುತ್ತೆ ಗೊತ್ತಾ, ಮಧ್ಯಾಹ್ನ ಊಟ ಸ್ಕಿಪ್ ಆಗಿಬಿಡುತ್ತಲ್ಲ, ಹಾಗಾಗಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಾ? ಹ್ಞೂ ಹ್ಞೂ
ಚೆನ್ನಾಗಿದೆ.
ಚೆನ್ನಾಗಿದೆ.
ಅಲ್ಲ
ಅಲ್ಲಿಗೆ ಕರೆದ್ರು ನನ್ನನ್ನು. ನಾನು ಒಂದಷ್ಟು ಫೋನ್ ನಂಬರ್ಗಳೆಲ್ಲ ಒಬ್ಬರು ಕೇಳಿದರು, ಅವ್ರಿಗೆ ಕಳಿಸ್ತಾ ಇದ್ದೆ. ಆಮೇಲೆ ಒಂದು ಎಡಿಟಿಂಗ್ ಮಾಡ್ಕೊತಾ ಇದ್ದೆ. ಎಡಿಟಿಂಗ್ ಅಲ್ಲ, ವೀಡಿಯೋ ಪಬ್ಲಿಷ್ ಮಾಡೋದಕ್ಕೆ. ನನಗೆ ಇದಕ್ಕಿಂತನೂ ಟ್ರೈನಲ್ಲಿ ಕೊಟ್ಟಿದ್ದು ಚೆನ್ನಾಗಿತ್ತಲ್ಲ ರೀ.
ರೋಲು.
ಹ್ಞೂ ಎಲ್ಲೂ ಟ್ರೈ ಮಾಡಬಾರ್ದು. ಮೊನ್ನೆ ಇವರು ಸ್ಯಾಂಡ್ವಿಚ್ ತೊಗೊಂಡ್ರು, ಟ್ರೈನಲ್ಲಿ ಕೊಟ್ಟಿರೋ ಸ್ಯಾಂಡ್ವಿಚ್ ಸೂಪರಾಗಿತ್ತು. ಆ ಸ್ಯಾಂಡ್ವಿಚ್ಚು ದೇವರೇ, ನಾನೇ ಅವ್ರಿಗೆ ಬಿಡಿ ಅಂದೆ, ಇವ್ರು ತಿಂತಾಯಿದ್ರು. ಕೊನೆ ಹೊಟ್ಟೆ ಹಾಳು ಮಾಡಿಕೊಂಡ್ರೆ ಅಲ್ವಾ,
ಹೊರಗಡೆ ಎಲ್ಲ ಬಂದು ಹುಷಾರಾಗಿರ್ಬೇಕು.
ಹುಷಾರಾಗಿರಬೇಕು. ಹೊಟ್ಟೆ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇದು ಖಾರ ಚಟ್ನಿ ಚೆನ್ನಾಗಿದೆ ರೀ.
ಹಾಂ, ಅದೇ ಸೂಪರ್ ಇದೆ.
ಹಸಿಮೆಣಸು, ಉಪ್ಪು ಅಷ್ಟೇ ಹಾಕಿದ್ದಾರೆ, ಕೊತ್ತಂಬರಿ. ಹ್ಞೂ ರೀ, ನನಗೆ ಕಾಲು ಪರಾಟ ಮಾಡೋಕ್ಕೆ ಬರಲ್ಲ.
ಬರುತ್ತೆ, ಪ್ಯಾಕ್ ಬರಲ್ಲ.
ಹ್ಞೂ ಹ್ಞೂ ಕೇಳ್ಕೊತೀನಲ್ಲ.
ಅಲ್ಲಿ ನೋಡಿ ಮಾಡ್ತಾರವರು, ನಿನ್ನ ಎದುರುಗಡೆ ಮಾಡ್ತಾರವ್ರು ನೋಡು, ಕೇಳದಂತ.
ಹಸಿಮೆಣಸು ಹಾಕಿದ್ದಾರೆ. ಪಲ್ಯ ಮಾಡ್ಕೊಂಡಿಲ್ಲ ರೀ ಅವರು, ಪಲ್ಯ ಮಾಡ್ಕೊಂಡಿಲ್ಲ. ಹಸಿ ಈರುಳ್ಳಿ, ಇದನ್ನು ಈರುಳ್ಳಿ ಹಾಕಿಲ್ಲ ಅವರು, ಆಲೂಗಡ್ಡೆ ಹಸಿಮೆಣಸು ಹಾಕಿದ್ದಾರೆ, ಹಾಗೆ ಮಾಡಿದ್ದಾರೆ.
ಹ್ಞೂ, ಅಲ್ಲಿ ನೋಡು ಬಾ.
ಇದ್ರ ಜೊತೆ ಇವ್ರಿಗೆ ನಮ್ಮ ಮನೆಯವ್ರಿಗೆ ಇದು ಇಷ್ಟ, ದಹಿ.
ದಹಿ ಇರ್ಬೇಕು ಹೇಳಿದೆ. ಒಂದು ಕಡೆ ದಹಿ ಇಲ್ಲ ಅನ್ನೋದಕ್ಕೆ ಬಿಟ್ಟು ಹೋದೆ.
ಹ್ಞೂ
ಹೆಂಗೆ ಮಾಡೋದು ನೋಡಿ ಕೂತ್ಕೊಂಡೆ. ನಾ ಕೂತಿದ್ದ ಕೂತಿದ್ದೆ, ಜನ ಬಂದೋ ಬಂದರು.
ಸೂಪರ್ ಇದೆ.
ಹ್ಞೂ, ಮಾಡ.
ಹೊರಟ್ವಿ ಈಗ. ಈಗ ಎಲ್ಲಿಗೆ ಹೋಗೋದು ಏನು ಎತ್ತ ಅಂತ ಎಲ್ಲರೂ ಕೇಳಿದ್ದೀರಾ, ಹೆಂಗೆ ಹೋಗೋದು ಏನು ಅಂತ?
ಹ್ಞೂ, ಕೇಳ.
ಎಲ್ಲ ರೂಮ್ ಖಾಲಿ ಖಾಲಿ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಲ್ಲ.
ಹ್ಞೂ,
ಆಹಾ, ಏನು ಚಳಿ ಇದೆ ಗೊತ್ತಾ ಇವತ್ತು. ತಲೆ ಸ್ನಾನ ಮಾಡಿದ್ದೀನಿ, ಚೆನ್ನಾಗಂತ ಅನ್ನಿಸ್ತಾ ಇದೆ. ತಲೆ ಎಲ್ಲ ಒಂಥರ ಆದಂಗಾಗಿತ್ತು, ಆದರೆ ನೀರು ಬದಲಾಗಿದ್ದಕ್ಕೆ ಇನ್ನೇನಾಗುತ್ತೋ ಗೊತ್ತಿಲ್ಲ. ಇವತ್ತು ಶೂಗೆ ಏನೂ ಹಾಕಿಲ್ಲ ನಿನ್ನೆಯಿಂದ. ಹೂ ಚಪ್ಪಲ್ ಹಾಕೊಂಡೇ ಓಡಾಡ್ತಾ ಇದ್ದೀನಿ. ಫ್ಯಾಷನ್ ಮನೆ ಹಾಳಾಯ್ತು, ಕಾಲಂದ್ರೆ ನೋವು ಬಂದು ಹೋಗಿದ್ದಾವೆ ಹಾಗೆ ಅಲ್ಲ ರೀ. ಓಡಾಡಿ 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 ಕಾಲು ಹೆಜ್ಜೆ ಕಿತ್ತಿಡೋಕ್ಕಾಗ್ತಿಲ್ಲ ಇವತ್ತು. ಅದಕ್ಕೆ ಕೆಳಗೆ ಕರೆದ್ರು ನಾನು ಹೋಗ್ತಾ ಇಲ್ಲ, ನೀವೇ ಇಲ್ಲ ತಗೊಬನ್ನಿ ಅಂತಿದ್ದೀನಿ. ಟೀ ಕುಡಿಯೋಕ್ಕೂ ಹೋಗಿಲ್ಲ, ದಿನಾ ಟೀ ಕುಡಿಯೋಕೆ ಹೋಗ್ತಿದ್ದೆ, ಇವತ್ತು ಟೀ ಕುಡಿಯೋಕ್ಕೂ ಹೋಗಿಲ್ಲ. ಟೀ ರೂಮಿಗೆ ತರ್ಸ್ಕೊಂಡಿದ್ದೆ, ಆದರೆ ಮಜಾ ಬರಲಿಲ್ಲ ಅದು. ಈಗ ಮತ್ತೆ ಹೋಗಿ ಟೀ ಕುಡಿಬೇಕು, ಬಿಸಿ ಬಿಸಿದು ಕುಡಿಬೇಕು. ಎಂಥ ಚಳಿ ಇದೆ ರೀ ಇವತ್ತು ಅಲ್ಲ, ಇವತ್ತು ಚಳಿ ತುಂಬ ಇದೆ.
ಚಳಿ ಇದೆ, ಜಾಸ್ತಿ, ತುಂಬ ಚಳಿ ಇದೆ.
ನಾನು ಬೆಕ್ಕಿದೆ ನಮ್ಮನೇಲಿ ಒಯ್ಯೋಣವ ಅಂತಿದ್ದಾರೆ. ಅದು ಈಗ ಒಂದಿದೆ, ಹೊಟ್ಟೆ ಒಳಗೆ ಒಂದು ಐದಾರು ಇದಾವೆ ಅನಿಸುತ್ತೆ. ಹೊಟ್ಟೆ ಇಷ್ಟು ದೊಡ್ಡಕ್ಕಿದೆ. ಆಹಾ,
Our hearts beat to the city streets. We began to feel the fire.
ಸುಮಾರು ದೂರನೇ ಬಂದಿದ್ದೀರಾ? ಸುಮಾರು ದೂರನೇ ಬಂದಿದ್ದೀರಾ?
We rise like tall buildings as the chemicals they take us higher.
ಹಾಂ, ಬಟ್ಟೆ ವ್ಯಾಪಾರ ಅಂತ ಬೇಗ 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 ನಡ್ಕೊಂಡ್ಬಂದೆ ನಾನು.
The night's young and it's just begun as she puts her hand in mine. I wanna chase the
ಇದ್ರಲ್ಲಿ ಹೋಗೋಣ.
ಬೇಡ ರೀ, ಕೇಳ್ರಿ ಎಲ್ಲಿಗೆ ಹೋಗೋದೀಗ?
ನಾವು ಈ ಸಲ ಡೆಲ್ಲಿಗೆ ಬಂದು ಏನು ಮಾಡಿದ್ವಿ ಅಂದರೆ, ನಮ್ಮ ಮನೆಯವ್ರು ಹೇಳಿದ್ರು ಯಾವ್ಯಾವ ಥರ ಟ್ರಾನ್ಸ್ಪೋರ್ಟೇಷನ್ ಇದೆಯೋ, ಅಂದರೆ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಯಾವ್ಯಾವ್ದು ಇದೆಯೋ ಅದೆಲ್ಲದನ್ನು ಹತ್ತಬೇಕು ಅಂತ ಹೇಳಿದರು. ನಾವು ನಾರ್ಮಲ್ ಆಟೋ ಹತ್ತಿದ್ವಿ. ಇದು ಎಲೆಕ್ಟ್ರಿಕ್ ಆಟೋ ಇದು. ಇವತ್ತು ಇದನ್ನು ಹತ್ತಿದ್ವಿ. ಹಾಗೆಯೇ ಆ ಮನುಷ್ಯರು ಕೂಡ ಸೈಕಲ್ ಥರ ಇರುತ್ತೆ, ಅದನ್ನು ಹತ್ತಿದ್ವಿ. ಆನಂತರ ಮತ್ತೆ ಒಂದು ಬೈಕ್ ಥರ ಇರುತ್ತೆ, ಅದನ್ನು. ಇವತ್ತು ಯಾವ್ಯಾವುದು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಇದೆಯೋ ಅದೆಲ್ಲದನ್ನು ನಾವು ಡೆಲ್ಲಿಗೆ ಬಂದು ಹತ್ತಿದ್ವಿ. ನಮ್ಮನೆಯವರು ಅದೇ ಅವ್ರ ಹತ್ರ ಕೇಳ್ತಾಯಿದ್ರು ನಮಗೆ ಯಾವ ಮಾರ್ಕೆಟಿಗೆ ಹೋಗಬೇಕು ಅಂತ. ಅದು ಸದರ್ ಮಾರ್ಕೆಟ್ ಅಂತ ಹೇಳಿದ್ರು. ಆದರೆ ನನಗೆ ಅದು ಇಷ್ಟನೇ ಆಗಲಿಲ್ಲ. ನಾವು ತೊಗೊಳ್ಳೋಂಥದ್ದಲ್ಲಿ ಏನೂ ಇರೋದಿಲ್ಲ, ತೋರಿಸ್ತೀನಿ ನಿಮಗೆ. ಅವರು ನಮಗೆ ಸುಳ್ಳು ಹೇಳಿ ಕರ್ಕೊಬಂದು ಇಲ್ಲಿ ಬಿಟ್ಟರು. ಕ್ರಾಕರಿ ಇರುತ್ತೆ, ಆಮೇಲೆ ಮತ್ತು ಬಟ್ಟೆ ಇರುತ್ತೆ, ಇನ್ನೊಂದು ಏನೇನೋ ಹೇಳಿದ್ರು ಅವರು. ಆದರೆ ಅವ್ರು ಹೇಳಿದ್ದು ಯಾವುದೂ ಇರಲಿಲ್ಲ. ಒಂದಿತ್ತು, ಕಾಸ್ಮೆಟಿಕ್ ಐಟಮ್ಸ್ ಎಲ್ಲ ಸಿಗುತ್ತೆ, ಹೋಲ್ಸೇಲ್ ಅಂಗಡಿಗಳು ಇಲ್ಲಿ ಇತ್ತು, ಎಲ್ಲದೂ ಸಿಗುತ್ತೆ, ಹೋಲ್ಸೇಲಾಗಿ ಸಿಗುತ್ತೆ ನಿಮಗೆ, ಬಟ್ಟೆಗಳಿರೋದಿಲ್ಲ. ಇದು ನೋಡಿ, ಡೋರಿ ಅಂತಾರಲ್ವ, ಬ್ಲೌಸಿಗೆ ಹಾಕೋಂಥದ್ದು. ಮತ್ತು ಒಂದು ಏನಂದರೆ, ಆಟೋ ಇಳಿದ ತಕ್ಷಣ ಓಡಿ ಬರ್ತಾರೆ ನಿಮ್ಮ ಹತ್ರ. ನಿಮಗೆ ನೇಯ್ಲು ಎಕ್ಸ್ಟೆನ್ಷನ್ ಮಾಡ್ತಾರೆ, ಆಮೇಲೆ ಪಾರ್ಲರ್ ಅವ್ರದ್ದಿದೆ, ಅದಿದೆ ಇದಿದೆ ಅಂತ ಬರೀ ಪಾರ್ಲರ್ಗೆ ಬೇಕಾಗಿರೋಂಥ ಐಟಮ್ಗಳು ಸಿಗುತ್ತೆ. ಬನ್ನಿ ಮೇಡಮ್, ಇಲ್ಲೇ ಇದೆ ಇಲ್ಲೇ ಇದೆ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಎಷ್ಟು ಬೇಡ ಅಂದರೂ ಕೇಳ್ತಿರ್ಲಿಲ್ಲ. ಆ ಥರ ನಮ್ಮ ಬೆನ್ನ ಹಿಂದೆ ಬಿದ್ದುಬಿಟ್ಟಿದ್ರು ಒಂದು ಏಳು ಎಂಟು ಜನ. ಇಲ್ಲ ನಾವು ಆ ಥರ, ನನ್ಗೆ ಪಾರ್ಲರ್ ಆ ಥರ ಏನೂ ಇಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಬನ್ನಿ ಮೇಡಮ್ ಬನ್ನಿ ಮೇಡಮ್ ಅಂತಾರೆ. ಆದರೆ ಇದು ತುಂಬ ಹಳೇ ರೋಡ್ ಅನಿಸುತ್ತೆ, ಅಂದರೆ ಏರಿಯಾ ಅನಿಸುತ್ತೆ. ಹಳೆ ಹಳೇ ಬಿಲ್ಡಿಂಗ್ಗಳಿದ್ವು. ನನಗೆ ಒಳಗಡೆ ಹೋಗೋಕೆ ಒಂಚೂರು ಇಷ್ಟ ಇರಲಿಲ್ಲ. ನಮ್ಮ ಮನೆಯವರು ಏನು ಬಂದಿದ್ದೀವಲ್ಲ ನೋಡೋಣ ನೋಡೋಣ ಅಂತ ಇದ್ದರು. ನನಗೆ ಬೇಡ, ಇಷ್ಟು ಜನ ನೋಡಿ ನನಗೆ ಹೆದರಿಕೆ ಬೇರೆ ಆಗ್ತಾಯಿತ್ತು. ಇಲ್ಲ ಹೋಗೋಣ ಹೋಗೋಣ ಅನ್ನೋಕ್ಕೆ ಶುರು ಮಾಡಿದೆ ನಾನು. ಬಂದಿದ್ದೀವಲ್ವ, ಹಾಗೆ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಏನಂದರೆ ನೀವು ಒಂಥರ ಜಾತ್ರೆ ಥರ ಅನ್ನಿಸ್ತಾ ಇತ್ತು ನಿಮಗೆ. ನೆಕ್ಲೆಸ್ ಸಿಗುತ್ತೆ, ಕ್ಲಿಪ್ಗಳು ಸಿಗುತ್ತೆ, ಆಮೇಲೆ ಯಪ್ಪ ಎಂತೆಂಥ ಬ್ರ್ಯಾಂಡ್ಗಳ ಲಿಪ್ಸ್ಟಿಕ್ ಎಲ್ಲ ಎರಡು ರೂಪಾಯಿಂದ ಶುರುವಾಗುತ್ತೆ ಅಂತ ಅವರು ಹೇಳಿ ಹೇಳಿ ನನ್ನನ್ನು ಕರೀತಾ ಇದ್ದರು. ತುಂಬ ಬ್ಯುಸಿಯಾಗಿರೋಂಥ ಮಾರ್ಕೆಟ್ ಅಂದರೆ ಇದೇ ಅನಿಸುತ್ತೆ. ಇದು ನೆಕ್ಸ್ಟು ಸರೋಜಿನಿ ನಗರ್. ಎಲ್ಲಿ ನೋಡಿದ್ರೂ ಇದೇ ಥರ ಜನ ಇದ್ದರು. ಅದೇ ನಾನು ಮಾತ್ರ ಇಲ್ಲಿ ಏನೂ ತೊಗೊಳ್ಳಿಲ್ಲ, ನನಗೆ ತೊಗೊಳ್ಳೋಂಥದ್ದು ಏನೂ ಇರಲಿಲ್ಲ. ಅಂದರೆ ಈಗ ಜ ಮದುವೆ ಬೇಗೆ ಮದುವೆ ಆಗೋರಿದ್ರೆ ಜ್ಯುವೆಲರಿ ಸೆಟ್ಗಳು ಆ ಥರದ್ದಿತ್ತು. ಆಮೇಲೆ ಜಿಪ್ಲಾಕ್ ಕವರ್ಗಳು ಹೋಲ್ಸೇಲಲ್ಲಿ ಸಿಗೋಂಥದ್ದೆಲ್ಲ ಸುಮಾರಿತ್ತು. ನಮಗೆ ಏನು ಬೇಕಾಗಿರೋಂಥದ್ದಲ್ಲಿ ಏನೂ ಸಿಗಲಿಲ್ಲ.
ಮಧ್ಯ ರೋಡ್ಗಳಲ್ಲಿ ತಿಂಡಿ ಇಟ್ಕೊಂಡು ಮಾರ್ತಿರ್ತಾರೆ. ಆದರೆ ಇದು ಏನಂದರೆ ತುಂಬ ಹಳೇ ಮಾರ್ಕೆಟ್ ಅನಿಸುತ್ತೆ, ಸದರ್ ಮಾರ್ಕೆಟ್ ಇದು. ನಮಗೆ ಇದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ. ಹಾಗಾಗಿ ಅವರು ಆಟೋದವ್ರು ಹೇಳಿದ್ರು, ನಾವು ಅಲ್ಲಿಗೆ ಹೋದ್ವಿ. ಆಮೇಲೆ ನಾವು ಸ್ವಲ್ಪ ದೂರ ಮಾತ್ರ ಹೋದ್ವಿ. ನನಗೆ ಅಲ್ಲಿ ಯಾಕೋ ಇರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಆದರೆ ಎಲ್ಲದೂ ಸಿಗುತ್ತೆ ಇಲ್ಲಿ, ಅಂದರೆ ಲೋಕಲ್ ಅವರಿಗೆ ಏನೇನು ಬೇಕೋ ಅದೆಲ್ಲದೂ ಸಿಗುತ್ತೆ. ಹಾಗೆಯೇ ನಾವು ಆಟೋ ಹಿಡ್ಕೊಂಡು ಇಲ್ಲಿಂದ ಯಾವ ಮಾರ್ಕೆಟ್ ಹತ್ತಿರ ಅಂತ ಕೇಳಿದ್ವಿ. ಆಮೇಲೆ ಅವರು ಚಾಂದಿನಿ ಚೌಕ್ ಹತ್ತಿರ ಆಗುತ್ತೆ ಅಂತ ಹೇಳಿದ್ರು. ನಾನು ಚಾಂದಿನಿ ಚೌಕ್ ಅವತ್ತು ಕ್ಲೋಸ್ ಇದೆ ಅಂತ ಹೇಳಿದ್ದೆ ಗೊತ್ತಾ ನಿಮಗೆ. ನಾವು ಡೆಲ್ಲಿ ಸೈಟ್ ಸೀಯಿಂಗ್ ಹೋದಾಗ ನಮಗೆ ನಿಜ ಹೇಳ್ತೀನಿ, ಅವರು ತುಂಬ ಮೋಸ ಮಾಡಿದ್ರು. ಅದು ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಮಗೆ ಆ ರೋಡೆಲ್ಲ ಕ್ಲೋಸ್ ಆಗಿತ್ತು ಅಂತೆಲ್ಲ ಹೇಳಿದ್ರಲ್ವ, ನಾವು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಡೆಲ್ಲಿಗೆ ಬಂದು ನಾವು ಅದನ್ನು ನೋಡದೆ ಹೋಗ್ತೀವಿ ಅಂದರೆ ನಮಗೆ ಎಷ್ಟು ಬೇಜಾರಾಗಿರಬೇಡ. ಆ ದೇವರು ನಮ್ಮನ್ನ ಅಲ್ಲಿಗೆ ಕರ್ಕೊಂಡು ಹೋದ. ನಮಗೆ ಇಲ್ಲೂ ಅಷ್ಟೇ ನೋಡಿ, ಎಷ್ಟು ಆಟೋದವರು ನಮಗೆ ಮೋಸ ಮಾಡಿದ್ರು ಅಂದರೆ, ನಾನು ಕೇಳ್ತಾ ಇದ್ದೀನಿ ಅಲ್ಲಿ ಬಟ್ಟೆ ಸಿಗುತ್ತಾ, ಅದು ಸಿಗುತ್ತಾ, ಇದು ಸಿಗುತ್ತಾ ಅಂತ. ಅವ್ರು ಸುಳ್ಳು ಸುಳ್ಳೇ ಅದು ಸಿಗುತ್ತೆ ಇದು ಸಿಗುತ್ತೆ ಅಂತೇಳಿ ನಮ್ಮನ್ನು ಮೋಸ ಮಾಡಿಬಿಟ್ರು. ಆಮೇಲೆ ನಾವು ಸ್ವಲ್ಪ ಹೊತ್ತು ಓಡಾಡಿದ್ವಿ. ನನಗೆ ಯಾಕೋ ಆ ಜಾಗ ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ನಾವು ವಾಪಸ್ ಕೂಡ ಹೊರಟ್ವಿ. ವಾಪಸ್ ಹೋಗಿ ನಾವು ಎಲ್ಲಿಗೆ ಹೋದ್ವಿ ಅನ್ನೋದನ್ನು ನೆಕ್ಸ್ಟು ವ್ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ನೀವು ನೆಕ್ಸ್ಟ್ ವ್ಲಾಗ್ ಬರೋ ತನಕ ಕಾಯ್ತಾ ಇರಬೇಕಾಗತ್ತೆ. ನೀವು ಆಟೋದವ್ರನ್ನ ನಂಬ್ಕೊಂಡು ಡೆಲ್ಲಿ ಸುತ್ತಾಡಿದ್ರೆ ನಮ್ಮ ಥರ ಮೋಸನೇ ಆಗುತ್ತೆ ನಿಮಗೆ. ಆದಷ್ಟು ನಾವು ಸ್ವಲ್ಪ ಜಾಗದ ಬಗ್ಗೆ ತಿಳ್ಕೊಂಡು ಹೋದರೆ ತುಂಬ ಒಳ್ಳೆಯದು. ನಮಗೆ ಆ ಥರ ಆಗಲಿಲ್ಲ ತಿಳ್ಕೊಂಡು ಹೋಗೋದಕ್ಕೆ. ಅದು ಗೊತ್ತಲ್ವ, ಫಸ್ಟ್ ಸಲ ಹೋದಾಗ ಕೆಲವೊಂದು ತಪ್ಪುಗಳಾಗುತ್ತೆ. ಇನ್ನು ನೆಕ್ಸ್ಟು ನಾವೆಲ್ಲೇ ಹೋಗೋದಿದ್ದು ಸ್ವಲ್ಪ ಎಚ್ಚೆತ್ಕೊಂಡು ಆರಾಮಾಗಿ ಹೋಗ್ಬೋದು. ಎಷ್ಟೇ ಹೋದ್ರೂ ಕೆಲವೊಂದು ಕಡೆ ಮೋಸಗಳಂತೂ ಖಂಡಿತ ಆಗೇ ಆಗುತ್ತೆ. ಆದರೆ ನಾನು ಯಾವಾಗಲೂ ಪ್ರತಿಯೊಂದು ವ್ಲಾಗಲ್ಲೂ ನಿಮಗೆ ನಾವು ಎಲ್ಲೆಲ್ಲಿ ಗುಂಡಿಗೆ ಬಿದ್ವಿ ಅನ್ನೋದನ್ನು ನಿಮಗೆ ಹೇಳಿದ್ದೀನಿ. ಇನ್ ಕೇಸ್ ಯಾರಿಗಾದರೂ ಹೆಲ್ಪ್ ಆಗಬಹುದು ಟ್ರಾವೆಲ್ ಮಾಡೋರಿಗೆ ಅಂತ, ಅಂದರೆ ನಮ್ಮ ಥರ ಫಸ್ಟು ಟ್ರಾವೆಲ್ ಮಾಡೋರಿಗೆ ಅಂತ. ತುಂಬ ಜನ ಮಾಡಿದವರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಗುಂಡಿಗೆ ಬಿದ್ದಿರ್ತಾರೆ, ಎಲ್ಲೆಲ್ಲಿ ಇದಾಗಿರುತ್ತೆ ಅಂತ. ನಮಗೆ ಇದೆಲ್ಲ ಒಂಥರ ಹೊಸ ಅನುಭವ, ಇದು ಫಸ್ಟ್ ಆಗಿರೋದ್ರಿಂದ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾಳೆ ವ್ಲಾಗನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ನಾಳೆ ನಾವು ಎಲ್ಲಿಗೆ ಹೋದ್ವಿ, ಏನು ಎತ್ತ ಅನ್ನೋದನ್ನು. ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.